ನಮಸ್ತೆ ಗೆ ಸ್ವಾಗತ ಕೊಪ್ಪಳ ಜಿಲ್ಲೆ ಕುಕನೂರು ಟು ಸವದತ್ತಿಗೆ ಬೆಳಗ್ಗೆ ಏಳು ಗಂಟೆ ಸುಮಾರಿಗೆ ದಿನನಿತ್ಯ ಒಂದು ಬಸ್ ಓಡಿಸಬೇಕು ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಡೂರ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಕುಕನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರಿಗೆ ಈ ಹಿಂದೆ ಮನವಿ ಸಲ್ಲಿಸಿದ್ದು ಅಲ್ಲದೆ ದೂರವಾಣಿ ಮೂಲಕ ಮಾತನಾಡಿದಂತೆ ಕುಕನೂರು ಸಾರಿಗೆ ಇಲಾಖೆ ವ್ಯವಸ್ಥಾಪಕರು ಇಂದು ಕುಕನೂರು ಟು ಸವದತ್ತಿಗೆ ಈ ನೂತನ ಬಸ್ ಪ್ರಾರಂಭಿಸಿದರು ಈ ವೇಳೆ ಎರೆಹಂಚನಾಳ ಗ್ರಾಮಸ್ಥರು ಈ ಬಸ್ ಅನ್ನು ವಿಜೃಂಭಣೆಯಿಂದ ಬರಮಾಡಿಕೊಂಡು ಬಸ್ಸಿಗೆ ತೆಂಗಿನ ಗರಿಯ ಕಂಬಾ ಕಟ್ಟಿ ಹೂವಿನಿಂದ ಅಲಂಕರಿಸಿ ಪೂಜಾ ಸಲ್ಲಿಸಿ ಸ್ವಾಗತಿಸಿಕೊಂಡು ಬಸ್ಸಿಗೆ ಚಾಲನೆ ಕೊಟ್ಟಿದ್ದಾರೆ ದಿನನಿತ್ಯ ಓಡುವ ಈ ಬಸ್ಸು ಸಮಯ ನಿಗದಿ ಮಾಡಿಲ್ಲ ನಾಳೆಯಿಂದ ನಿಗದಿಯಾಗುತ್ತೆ ಇಂದಿನಿಂದಲೇ ಪ್ರಾರಂಭವಾಗಿ ಕುಕನೂರಿನಿಂದ ಮಂಡಲಗೇರಿ ಪಟನಹಳ್ಳಿಗುಡಿ ಚಿಕ್ಕೇನಕೊಪ್ಪ ಬಿನ್ನಾಳ ಎರೆಹಂಚಿನಾಳ ಮಾರ್ಗವಾಗಿ ನರೆಗಲ್ ಚಕ್ಕಲಿ ರೋಣ ನರಗುಂದ ಸವದತ್ತಿಗೆ ತಲುಪಿ ಬಂದ್ ಮಾರ್ಗವಾಗಿ ಸವದತ್ತಿಯಿಂದ ನರಗುಂದ ರೋಣ ಚಕ್ಕಲಿ ನರೆಗಲ್ ಎರೆಹಂಚಿನಾಳ ಬಿನ್ನಾಳ ಚಿಕ್ಕೇನಕೊಪ್ಪ ಹಳ್ಳಿಗುಡಿ ಮಂಡಲಗೇರಿ ಕುಕನೂರಿಗೆ ತಲುಪಲಿದೆ ಎಂದು ಸಾರಿಗೆ ಬಸ್ ಚಾಲಕರು ಬಸ್ ಕಂಡಕ್ಟರ್ ಮಾತನಾಡಿ ತಿಳಿಸಿದರು ಎರೆಂಚನಾಳ್ು ನೀವು ಬಿನ್ನಾಳು ಎರೇಸ್ನಾಳು ನೆರೆಗಲ್ಲು ಜಕ್ಲಿ ರೋಣ ನರಗುಂದ ಸೌದತ್ತಿ ಹೋಗಿ ಹೊಳಿ ಬರುತ್ತೆ ಇಲ್ಲಿ ಬೆಳಿಗ್ಗೆ ನೀವು ಕುಕ್ ಎಷ್ಟು ಗಂಟೆ ಬಿಡ್ತೀವಿ ಏಳುವರೆ ಬಿಡ್ಬೇಕಂತ ಟೈಮಿಂಗ್ ಮಾಡ್ತಾ ಇದಾರೆ ಏಳುವರೆ ರೀ ಬೆಳಗ್ಗೆ ಎಷ್ಟು ಟೈಮಿಂಗ್ ಕೊಟ್ಟಿಲ್ಲ ಸರ ಇವತ್ತು ಹೋಗ್ತಾ ಇದೀವಿ ತಗೊಂಡು ಮಾತಾಡಿ ಹೇಳ್ತೀವಿ ಈ ಸಂದರ್ಭದಲ್ಲಿ ಸಾರಿಗೆ ಬಸ್ ಚಾಲಕರಿಗೆ ಕಂಡಕ್ಟರ್ ಅಧಿಕಾರಿಗಳಿಗೆ ಎಲ್ಲಾ ಹಳ್ಳಿಯ ಗ್ರಾಮಸ್ಥರು ಖುಷಿಯಿಂದ ಸ್ವಾಗತಿಸಿ ಗೌರವಿಸಿದ್ದು ಕಾರಣ ಈ ಭಾಗದ ಜನ ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಹೋಗುವವರಿಗೆ ತುಂಬಾ ಖುಷಿಯಾಗಿದೆ ಭಾಗದಲ್ಲಿ ಭಾಗದಲ್ಲಿ ಭಕ್ತರು ತುಂಬಾ ಜನ ಇದ್ದಾರೆ ಎಂದು ಗ್ರಾಮಸ್ಥರು ತಿಳಿಸಿದ್ರು ಗಾಡಿ ಮುಂಜಾನೆ ಚಿಕ್ಕ ನೆರ ಜನರಿಗೆ ಅನುಕೂಲ ಇದೆ ಬೇಡಿಕೆ ಇತ್ತು ಅದ್ರ ಸಲುವಾಗಿ ಮತ್ತು ಡಿಪ್ಪ ಮ್ಯಾನೇಜರು ನಮ್ಮ ಗ್ರಾಮಸ್ಥರೆಲ್ಲ ಕುಡ್ಕೊಂಡು ಇದನ್ನು ಬಸ್ ನಮ್ಮ ಗ್ರಾಮ ಮೇಲೆ ಹಾಕಿ ನೆರಗಲ್ಲು ಮತ್ತು ರೋಣ ನರಗಂತ ಹಿಂಗೆ ವಾಯ ಹಿಂಗೆ ಮಾಡಿ ನಮ್ಗೆ ಬೋಧಿನದ ಬೇಡಿಕೆ ಈಡೇರಿ ಸರ ಮತ್ತು ಇವತ್ತಿನ ಕಾರ್ಯಕ್ರಮ ಕೂಡ ಪೂಜಾ ಕಾರ್ಯಕ್ರಮವನ್ನು ನಮ್ಮ ಮೆರೆಯಳ ಈ ಎಲ್ಲರೂ ಕುಡ್ಕೊಂಡು ದೈದರು ಕುಡ್ಕೊಂಡು ಪೂಜಾ ಕಾರ್ಯಕ್ರಮವನ್ನು ಭಾಳ ವಿಜೃಂಭಣೆಯನ್ನು ಆ ಬೆಳಗ್ಗೆ ಅಲ್ಲಿಂದ ಏಳುವರಿ ಬಿಡ್ತಾನೆ ಇಲ್ಲಿ ಎಂಟೂವರಿ ಬರ್ತಾನೆ ಅಂದ್ರೆ ವಾಯ ಇಲ್ಲಿ ನೆರೆಗಲ್ಲು ರೋಣ ಹಿಂಗೆ ಹೋಗ್ತಾನ ಇದು ಬೋಧನ ಬೇಡಿಕೆ ಇಡೇರಿ 나우 힘다 ಇವತ್ತು ಮನವಿ ಏನು ಕುಕ್ನೂರಿಂದ ಸೌದತ್ತಿಗೆ ಒಂದು ಬಸ್ ಕೊಡ್ಬೇಕಂತೇಳಿ ಅವ್ರಿಗೆ ಮನವಿ ಯಾವತ್ತು ಡಿಪೋ ಮ್ಯಾನೇಜರ್ಗೆ ಆಯಿತು ಡಿ ಸಿಗಾತು ನಾವು ಮನವಿ ಮಾಡ್ಕೊಂಡಿದ್ವಿ ಅದೇ ಪ್ರಕಾರನ ದೂರವಾಣಿ ಮೂಲಕ ಅವ್ರಿಗೆ ಮಾತಾಡಿದ್ವಿ ಅದ ಪ್ರಕಾರ ಏನು ದೂರವಾಣಿ ಮಾಡೋ ಮೂಲಕ ಮಾತಾಡಿದ್ವಿ ಕುಕ್ನೂರು ಮ್ಯಾನೇಜರ್ ಅವರು ಹಾಗೆ ಒಂದು ಕೊಪ್ಪಳ ಡಿ ಸಿ ಅವರು ಡಿ ಟಿ ಒ ಅಧಿಕಾರಿಗಳು ಎಲ್ಲ ಅಧಿಕಾರಿಗಳು ನಮ್ಮ ಇದಕ್ಕೆ ಸ್ಪಂದನೆ ಕೊಟ್ಟರು ಅದ ಸ್ಪಂದನೆ ಸಲುವಾಗಿ ಅದನ್ನೇನಿತ್ತು ಇವತ್ತು ರೂಮ್ ಏನು ಇವತ್ತು ಸಾರಿ ಇವತ್ತು ಕೊಕ್ನೂರ್ಲಿಂದ ಸೌದತ್ತಿಗೆ ಏನು ಬಿನ್ನಾಳು ಎರಂಚಾಳು ಬೆರೆಗಲ್ಲು ಬೋಣ ಈ ವಯ ಈಗ ಶೀತ ಇದಕ್ಕೆ ಸೌದತ್ತಿ ಕೊಟ್ಟರು ಅದನ್ನ ಬೆಳಗ್ಗೆ ಏಳು ಗಂಟೆ ಇವಳುವರೆಗೆ ಕುಡ್ಕುವಂಥ ಒಂದು ಮಾಹಿತಿ ಇದೆ ಅವ್ರು ಕೊಡ್ತಾವಂತ ನಮ್ಮ ಸಾರ್ವಜನಿಕರು ಆ ಬಸ್ ಉಳಿಸ ಎಲ್ಲ ಸಾರ್ವಜನಿಕ ಸೌಲಭ್ಯ ಪಡಿಬೇಕಂದ್ರೆ ಎಲ್ಲರೂ ಬಸ್ ಒಂದು ಬಸ್ ಆ ಬಸ್ ಪ್ರಯಾಣ ಮಾಡಬೇಕು ಆ ಟೈಮ್ ಸರಿಯಾಗಿ ಹೋಗಬೇಕು ಆ ಟೈಮ್ ಸರಿಯಾಗಿ ಹೋಗಿ ಅದ್ರ ಒಂದು ಬಸ್ ಉಳಿಸ್ ಬಹುದಿನ ಕಾಲದಿಂದ ಉಳಿಸೇ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ತೀವಿ ಈ ಬಸ್ ಪೂಜೆ ಕಾರ್ಯಕ್ರಮದಲ್ಲಿ ಹಿರಿಯರು ಯುವಕರು ನಾಗರಿಕರು ಪ್ರಯಾಣಿಕರು